ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ ಶಾಲೆ ಮತ್ತು ಸಮಾಜ ಮುಂದುವರೆದ ಭಾಗ, fourth semester, second unit, second concept ಮುಂದುವರೆದ ಭಾಗ. ಕಳೆದ ತರಗತಿಯಲ್ಲಿ ನಾವು ಬಗ್ಗೆ ತಿಳ್ಕೊಂಡಿದ್ವಿ. ನಗರ ಪ್ರದೇಶದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರ ಬಗ್ಗೆ ಯಾವ ರೀತಿ ಇರುತ್ತೆ, ಸಮಾಜ ಹೇಗೆ ಅನ್ನೋದನ್ನ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ ಮತ್ತು ಅಸಮರ್ಥರು, ಅಂಗವಿಕಲರು, ಗೆಂಡರ್ ಅಂಡ್ ಡಿಸೆಬಿಲಿಟಿ. ಮಾನವನ ದೇಹದಲ್ಲಿ ಹಲವಾರು ಕಾರ್ಯಗಳನ್ನು ನಿರ್ವಹಿಸುವ ವ್ಯವಸ್ಥೆ ಇದೆ. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಘಾಸಿಯಾದರೂ ಶಿಕ್ಷಣ ಪಡೆಯಲು, ಸಾಮಾಜಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಲು ತೊಂದರೆ ಉಂಟಾಗಬಹುದು. ಆದರೆ ಒಂದು ಅಂಗಊನವಾದರೆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅಸಮರ್ಥನಾಗಿರುವುದಿಲ್ಲ. ದುರದೃಷ್ಟವಶಾತ್ ಸಮಾಜವು ಅಂಗವಿಕಲ ವ್ಯಕ್ತಿಯನ್ನು ಯಾವುದೇ ಪರಿಣಾಮಕಾರಿ ಕೆಲಸ ನಿರ್ವಹಿಸಲು ಸಾಧ್ಯವಿಲ್ಲವೆಂದು ತಿಳಿದಿದೆ. ಈ ನಂಬಿಕೆಯನ್ನು ಒಡೆದೋಡಿಸಬೇಕು. ಅಂಗವಿಕಲ ವ್ಯಕ್ತಿಗಳ ಸಾಮರ್ಥ್ಯವು ವ್ಯಕ್ತಿಗಳ ಸಾಮರ್ಥ್ಯಕ್ಕಿಂತ ಇರುತ್ತದೆ. ಪ್ರಪಂಚದ ಇತಿಹಾಸದಲ್ಲಿ ಅಂಗವಿಕಲ ವ್ಯಕ್ತಿಗಳು ಸಮಾಜಕ್ಕೆ ನೀಡಿರುವ ಸಾಧನೆಗಳು ಉದಾಹರಣೆಗಳಿಂದ ಕೂಡಿದೆ. ಆದ್ದರಿಂದ ಅಂಗವಿಕಲ ವ್ಯಕ್ತಿಗಳ ಬಗ್ಗೆ ಇರುವ ನಕಾರಾತ್ಮಕ ಅನಿಸಿಕೆಯನ್ನು ವಿಶಾಲ ಸಕಾರಾತ್ಮಕ ಭಾವನೆಗಳನ್ನಾಗಿ ಬದಲಾಯಿಸುವುದು ಅತ್ಯವಶ್ಯಕವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳಿದೆ ಅಂದರೆ, ಸಂಸ್ಥೆಯ ಪ್ರಕಾರ ಸಾಮಾನ್ಯ ವ್ಯಕ್ತಿಯಂತೆ ಒಂದು ಚಟುವಟಿಕೆಯನ್ನು ಮಾಡಲು ಸಾಮರ್ಥ್ಯವಿಲ್ಲದಿರುವುದೇ ಅಂಗವಿಕಲತೆ ಅಂತ ಹೇಳಿದೆ. ಅದೇ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಒಬ್ಬ ವ್ಯಕ್ತಿಯು ದೈಹಿಕ ಮತ್ತು ಮಾನಸಿಕ ಪರಿಸ್ಥಿತಿಗಳು ಆ ವ್ಯಕ್ತಿಯ ಚಲನೆಗೆ, ಚಟುವಟಿಕೆಗಳಿಗೆ ಅಡೆತಡೆಯನ್ನು ನೀಡುವಂತಿದ್ದರೆ ಅಂತಹ ವ್ಯಕ್ತಿಗಳನ್ನು ಅಂಗವೈಕಲ್ಯ ಅಥವಾ ಅಸಮರ್ಥರ ವ್ಯಕ್ತಿಗಳು ಅಂತ ತಿಳಿಸಿದೆ. ಲಿಂಗತ್ವದ ಅಡಿಯಲ್ಲಿ ಅಂಗವಿಕಲತೆಯನ್ನು ಅಥವಾ ಅಂಗವಿಕಲರನ್ನು ಅವರ ಸ್ಥಿತಿಗತಿಗಳನ್ನು ಗಮನಿಸಿದಾಗ ಹಲವು ಅಂಶಗಳ ಆಧಾರಿತವಾಗಿ ಅಂತರವನ್ನು ಕಾಣಬಹುದು. ಇಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಅಧ್ಯಯನ ನಡೆಸಿದರೂ ಅವರು ಹಲವು ಸವಾಲುಗಳನ್ನು ಎದುರಿಸುತ್ತಿರುವುದನ್ನು ಕಾಣಬಹುದು. ಪರಾಧೀನರಾಗಿರುತ್ತಾರೆ, ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರುತ್ತಾರೆ, ಮಾನಸಿಕ ಜಿಗುಪ್ಸೆ, ಕೀಳರಿಮೆ ಭಾವನೆಗಳನ್ನು ಹೊಂದಿರುತ್ತಾರೆ, ಕುಟುಂಬದ ಭಾಗವಾಗಿರದೇ ಇರುವ ಸಂದರ್ಭಗಳು ಹೆಚ್ಚು, ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಿರದೇ ಇರುವುದು, ದೈಹಿಕ, ಮಾನಸಿಕ, ಲೈಂಗಿಕ ಕಿರುಕುಳಕ್ಕೆ ಸಾಮಾನ್ಯವಾಗಿ ಒಳಗಾಗಿರುತ್ತಾರೆ, ಆರ್ಥಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಿಕೆಯ ಅವಕಾಶಗಳು ಕಡಿಮೆ, ಸಾಮಾಜಿಕ ಸನ್ನಿವೇಶಗಳಿಂದ ದೂರ ಇರುವುದು. ಹೀಗೆ ಲಿಂಗತ್ವದ ಆಧಾರದಲ್ಲಿ ಅಂಗವಿಕಲರನ್ನು ಅಥವಾ ಅಸಮರ್ಥರನ್ನು ತಮ್ಮದೇ ಯಾವಾಗಲೂ ಸಹ ಅವರು ಸವಾಲುಗಳನ್ನು ಎದುರಿಸುತ್ತಿರುತ್ತಾರೆ. ಲಿಂಗತ್ವ ಮತ್ತು ಅಂಗವಿಕಲತೆಯ ನಡುವಿನ ಛೇದಕ ಅಂಶಗಳಲ್ಲಿ ಗ್ರಾಮೀಣ ಭಾಗ, ನಗರ ಭಾಗ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ಕೆಲವು ವ್ಯತ್ಯಾಸಗಳನ್ನು ಕಾಣಬಹುದು. ಅವುಗಳೆಂದರೆ, ಗ್ರಾಮೀಣ ಭಾಗದಲ್ಲಿ ಸಾಮಾನ್ಯವಾಗಿ ಅಂಗವಿಕಲರು ಹಲವು ಸಮಸ್ಯೆಗಳನ್ನು, ಭಿನ್ನ ರೀತಿಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಲಿಂಗತ್ವದ ಆಧಾರದಲ್ಲಿ ಗ್ರಾಮೀಣ ಭಾಗದಲ್ಲಿ ಕಂಡುಬರುವ ಪ್ರಮುಖ ದುಡಿಮೆಯಲ್ಲಿ ತೊಡಗದಿರುವುದು, ಕುಟುಂಬ ಸದಸ್ಯರಿಂದ ಹಾಗೂ ಇತರರಿಂದ ದೈಹಿಕ, ಮಾನಸಿಕ ಹಾಗೂ ಲೈಂಗಿಕ ಕಿರುಕುಳಗಳು, ಪರಾಧೀನತೆ ಹೆಚ್ಚಾಗಿದ್ದು ಎಲ್ಲ ಮೂಲಭೂತ ಅವಶ್ಯಕತೆಗಳಿಗೆ ಇನ್ನೊಂದು ಲಿಂಗವನ್ನು ಅವಲಂಬಿಸಿರುವುದು, ಇವ್ರನ್ನೇ ಪರಾವಲಂಬಿ ಅಂತ ಹೇಳೋದು. ಸಾಮಾಜಿಕ ಸನ್ನಿವೇಶಗಳಲ್ಲಿ ಪಾಲ್ಗೊಳ್ಳುವಿಕೆ ಹೆಚ್ಚು, ದೈಹಿಕ ಮತ್ತು ಮಾನಸಿಕ ಖಿನ್ನತೆ ಹೆಚ್ಚು. ಹೀಗೆ ಗ್ರಾಮೀಣ ಭಾಗದ ಹಿನ್ನೆಲೆಯಲ್ಲಿ ಲಿಂಗತ್ವದ ಪಾತ್ರವನ್ನು ಕಾಣಬಹುದು. ಲಿಂಗತ್ವದ ಹಿನ್ನೆಲೆಯಲ್ಲಿ ನಗರ ಭಾಗದಲ್ಲಿ ಗ್ರಾಮೀಣ ಭಾಗಕ್ಕಿಂತ ಸ್ವಲ್ಪ ಭಿನ್ನವಾದ ಪರಿಸ್ಥಿತಿಯನ್ನು ಗಮನಿಸಿದಾಗ ಗ್ರಾಮೀಣ ಭಾಗಕ್ಕೆ ಹೋಲಿಸಿದರೆ ನಗರ ಭಾಗದಲ್ಲಿ ಲಿಂಗತ್ವದ ಆಧಾರದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕಾಣಬಹುದು. ಅದರ ಜೊತೆ ಕೆಲವು ವಿಶಿಷ್ಟ ಅಂಶಗಳನ್ನು ಸಹ ಕಾಣಬಹುದು. ಅವುಗಳೆಂದರೆ ಕನಿಷ್ಠ ಪ್ರಮಾಣದಲ್ಲಿ ದುಡಿಮೆಯಲ್ಲಿ ತೊಡಗಿಕೊಳ್ಳುವುದು, ಪರಾಧೀನತೆ ಗ್ರಾಮೀಣ ಭಾಗಕ್ಕಿಂತಲೂ ಸ್ವಲ್ಪ ಮಟ್ಟಿನ ಸುಧಾರಣೆ ಕಾಣಬಹುದು. ಕೆಲವು ಸಂದರ್ಭಗಳಲ್ಲಿ ಸ್ವತಂತ್ರ ತೀರ್ಮಾನಗಳನ್ನು ಸಹ ಕೈಗೊಳ್ತಾರೆ. ದೈಹಿಕ ಮಾನಸಿಕ ಹಿಂಸೆಯ ಜೊತೆಗೆ ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕಿರುಕುಳವನ್ನು ಸಹ ಅನುಭವಿಸುವುದರಲ್ಲಿ ಮುತಾಲಿಕರಾಗಿರುತ್ತಾರೆ. ಸಾಮಾಜಿಕ ಸನ್ನಿವೇಶದಲ್ಲಿ ಭಾಗವಹಿಸುವಿಕೆಯ ಅವಕಾಶಗಳು ಕಡಿಮೆ, ಸ್ವಾವಲಂಬನೆ ಸಾಧಿಸಲು ಅವಕಾಶಗಳು ಹೆಚ್ಚು. ಹೀಗೆ ನಗರ ಭಾಗದಲ್ಲಿ ಲಿಂಗತ್ವದ ಆಧಾರದಲ್ಲಿ ಕೆಲವು ಅಂಶಗಳಲ್ಲಿ ಸಡಿಲಿಕೆ ಇರುವುದನ್ನು ಕಾಣಬಹುದು. ಬುಡಕಟ್ಟು ಪ್ರದೇಶದಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಿಗಿಂತ ಭಿನ್ನವಾದ ಸನ್ನಿವೇಶವನ್ನು ಹೊಂದಿರುತ್ತದೆ. ಈ ಮೂಲಕ ಗ್ರಾಮೀಣ ಭಾಗದ ಮತ್ತು ನಗರ ಭಾಗಕ್ಕಿಂತ ಹೆಚ್ಚಿನ ಅಸಮಾನತೆಯನ್ನು ಬುಡಕಟ್ಟು ಪ್ರದೇಶಗಳಲ್ಲಿ ಕಾಣಬಹುದು. ಅವುಗಳೆಂದರೆ ಮೂಲಭೂತ ಅವಶ್ಯಕತೆಗಳ ಕೊರತೆ ಎದ್ದು ಕಾಣುತ್ತಿರುತ್ತದೆ. ಎಲ್ಲಿ? ಬುಡಕಟ್ಟು ಪ್ರದೇಶದಲ್ಲಿ. ಸಾಮಾಜಿಕ ಸನ್ನಿವೇಶಗಳಲ್ಲಿ ಕಡಿಮೆ ಪಾಲ್ಗೊಳ್ಳುವಿಕೆ, ಅಪೌಷ್ಟಿಕ ಆಹಾರದ ಸೇವನೆ, ಪರಾಧೀನತೆ ಹೆಚ್ಚು, ಶೋಚನೀಯ ಪರಿಸ್ಥಿತಿ ಆಗಿರ್ತದೆ. ಯಾವ ಜನಾಂಗದು? ಬುಡಕಟ್ಟ ಜನಾಂಗದವರದು. ಇತ್ಯಾದಿ ಅಂಶಗಳನ್ನು ಲಿಂಗತ್ವದ ಪಾತ್ರದಲ್ಲಿ ಬುಡಕಟ್ಟು ಪ್ರದೇಶಗಳಲ್ಲಿ ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಹಲವು ಕಾಯ್ದೆ ಕಾನೂನುಗಳು ಮತ್ತು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವ ಅಂಗವಿಕಲರನ್ನು ಮುಖ್ಯವಾಹಿನಿಗೆ ತರುವ ಪ್ರಯತ್ನ ಮಾಡಲಾಗುತ್ತಿದೆ. ಲಿಂಗತ್ವ ಮತ್ತು ಪ್ರಾದೇಶಿಕತೆ, ಗೆಂಡರ್ ಅಂಡ್ ಲಿಂಗತ್ವ ಮತ್ತು ಪ್ರಾದೇಶಿಕತೆ, ಅದರಲ್ಲೂ ಪೂರಕ ಸಂಬಂಧವನ್ನು ಕಾಣಬಹುದು. ಪ್ರಾದೇಶಿಕತೆಯ ಮಟ್ಟದಲ್ಲೂ ಲಿಂಗತ್ವದಲ್ಲಿನ ಆಧಾರದ ಮೇಲೆ ಹಲವು ಏರುಪೇರುಗಳನ್ನು ಕಾಣಬಹುದು. ಈ ನಿಟ್ಟಿನಲ್ಲಿ ಜಾತಿ, ವರ್ಗ, ಧರ್ಮಗಳಂತೆ ಪ್ರಾದೇಶಿಕತೆಯ ಹಿನ್ನೆಲೆಯಲ್ಲಿ ಲಿಂಗತ್ವದ ತಾರತಮ್ಯಗಳನ್ನು ಕಾಣಬಹುದು. ಪ್ರಾದೇಶಿಕತೆ ಎಂದರೆ ಒಂದು ಪ್ರದೇಶದ ಮಾನವಿಕ ಪ್ರಭಾವಗಳು, ಮಾನವೀಯತೆ, ಪರಿಸರದ ಅಂಶಗಳನ್ನು ಒಟ್ಟಾರೆಯಾಗಿ ಪ್ರಾದೇಶಿಕತೆ ಅಂತ ಹೇಳ್ತೀವಿ. ಈ ಅಂಶಗಳು ಆಧಾರಿತವಾಗಿಯೂ ಲಿಂಗತ್ವದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಗಳಿಗೆ ವ್ಯತ್ಯಾಸಗಳನ್ನು ಸಹ ಕಾಣಬಹುದಾಗಿರುತ್ತದೆ. ಈ ನಿಟ್ಟಿನಲ್ಲಿ ಪ್ರಾದೇಶಿಕತೆ ಲಿಂಗತ್ವದ ಆಧಾರದಲ್ಲಿ ಹೊಂದಿರುವ ಅಂಶಗಳೆಂದರೆ ಭಿನ್ನ ಆಚಾರ ವಿಚಾರಗಳಿಂದ ಶೋಷಣೆ, ಸಂಕುಚಿತ ಮನೋಭಾವನೆಗಳಿಂದ ಘರ್ಷಣೆ, ಪರಿಸರ ಪ್ರಭಾವಗಳಿಂದ ಅವರ ಮನೋಧರ್ಮಗಳಲ್ಲಿ ವ್ಯತ್ಯಾಸ, ಸಂಪತ್ತಿನ ಅಸಮಾಧಾನ ಹಂಚಿಕೆಗಳ ಆಧಾರಿತ ತಾರತಮ್ಯಗಳು, ರೂಢಿ ಸಂಪ್ರದಾಯಗಳ ಘರ್ಷಣೆ. ಹೀಗೆ ಲಿಂಗತ್ವದ ಆಧಾರದಲ್ಲಿ ಪ್ರಾದೇಶಿಕತೆಯ ಹಿನ್ನೆಲೆಯಲ್ಲಿ ಈ ಅಂಶಗಳನ್ನು ಕಾಣಬಹುದು. ಲಿಂಗತ್ವ ಮತ್ತು ಪ್ರಾದೇಶಿಕತೆಯ ನಡುವಿನ ಛೇದಕ ಅಂಶಗಳಲ್ಲಿ ಗ್ರಾಮೀಣ ಭಾಗ, ನಗರ ಭಾಗ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ಕೆಲವು ವ್ಯತ್ಯಾಸಗಳನ್ನು ಕಾಣಬಹುದು. ಲಿಂಗತ್ವದ ಆಧಾರದಲ್ಲಿ ಗ್ರಾಮೀಣ ಭಾಗದಲ್ಲಿ ಕಂಡುಬರುವ ಅಂಶಗಳು ಅಂತ ಅಂದರೆ ಸಂಕುಚಿತ ಮನೋಭಾವನೆ ಹೆಚ್ಚು, ಭಾಷೆ ಸಂಪತ್ತುಗಳ ಆಧಾರಿತವಾಗಿ ಘರ್ಷಣೆಗಳು ಸಹಜ, ರೂಢಿ ಸಂಪ್ರದಾಯಗಳ ಹೆಚ್ಚಿನ ಮಹತ್ವ, ರೂಢಿ ಸಂಪ್ರದಾಯಗಳಿಗೆ ಹೆಚ್ಚಿನ ಮಹತ್ವ, ಸೌಲಭ್ಯ ವಿತರಣೆಯಲ್ಲಿ ಭಿನ್ನತೆ, ಹೀಗೆ ಗ್ರಾಮೀಣ ಭಾಗದ ಹಿನ್ನೆಲೆಯಲ್ಲಿ ಲಿಂಗತ್ವದ ಪಾತ್ರವನ್ನು ಕಾಣಬಹುದು. ಲಿಂಗತ್ವದ ಹಿನ್ನೆಲೆಯಲ್ಲಿ ನಗರ ಪ್ರದೇಶದಲ್ಲಿ ಗ್ರಾಮೀಣ ಭಾಗಕ್ಕಿಂತ ಸ್ವಲ್ಪ ಭಿನ್ನವಾದ ಪರಿಸ್ಥಿತಿಯನ್ನು ಗಮನಿಸಬಹುದು. ಗ್ರಾಮೀಣ ಭಾಗಕ್ಕೆ ಹೋಲಿಸಿದರೆ ನಗರ ಭಾಗದಲ್ಲಿ ಲಿಂಗತ್ವದ ಆಧಾರದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕಾಣಬಹುದು. ಅದರ ಜೊತೆ ಕೆಲವು ವಿಶಿಷ್ಟ ಅಂಶಗಳನ್ನು ಸಹ ಕಾಣಬಹುದು. ಅವುಗಳು ಯಾವುದು ಅಂತ ಹೇಳಿದ್ರೆ, ಕನಿಷ್ಠ ಸಂಕುಚಿತ ಭಾವನೆ, ಭಾಷೆ ಸಂಪತ್ತುಗಳ ಆಧಾರಿತವಾಗಿ ಘರ್ಷಣೆಗಳು ಹೆಚ್ಚು, ರೂಢಿ ಸಂಪ್ರದಾಯಗಳ ಔಪಚಾರಿಕ ಪಾಲನೆ, ಸೌಲಭ್ಯಗಳು ಸಾಮಾನ್ಯವಾಗಿ ಎಲ್ಲರಿಗೂ ತಲುಪುವ ಪ್ರಮಾಣ ಪ್ರಯತ್ನ ಮಾಡಬಹುದು. ಹೀಗೆ ನಗರ ಭಾಗದಲ್ಲಿ ಲಿಂಗತ್ವದ ಹಿನ್ನೆಲೆಯಲ್ಲಿ ಕೆಲವು ಅಂಶಗಳ ಸಡಿಲಿಕೆ ಇರುವುದನ್ನು ನೋಡಬಹುದು. ಬುಡಕಟ್ಟು ಜನಾಂಗದಲ್ಲಿ ಅಥವಾ ಬುಡಕಟ್ಟು ಪ್ರದೇಶದಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಿಗಿಂತ ಭಿನ್ನವಾದ ಸನ್ನಿವೇಶವನ್ನು ಹೊಂದಿರುತ್ತದೆ. ಆ ಮೂಲಕ ಗ್ರಾಮೀಣ ಭಾಗದ ಮತ್ತು ನಗರ ಭಾಗಕ್ಕಿಂತ ಹೆಚ್ಚು ಅಸಮಾನತೆಯನ್ನು ಬುಡಕಟ್ಟು ಪ್ರದೇಶಗಳಲ್ಲಿ ಕಾಣಬಹುದು. ಅವುಗಳು ಅಂತ ಹೇಳಿದ್ರೆ, ಅತಿ ಸಂಕುಚಿತ ಭಾವನೆ, ಇತರರಿಗೆ ಪ್ರವೇಶ ನಿರ್ಬಂಧ, ಭಾಷೆ ಸಂಪತ್ತುಗಳು ಒಂದು ಜನಸಮೂಹಕ್ಕೆ ಸೀಮಿತ, ರೂಢಿ ಸಂಪ್ರದಾಯಗಳಿಗೆ ಚೌಕಟ್ಟನ್ನು ಹೊಂದಿರುತ್ತಾರೆ, ಸೌಲಭ್ಯಗಳಿಂದ ವಂಚಿತರಾಗಿರುತ್ತಾರೆ ಇತ್ಯಾದಿ ಅಂಶಗಳನ್ನು ಲಿಂಗತ್ವದ ಆಧಾರದಲ್ಲಿ ಬುಡಕಟ್ಟು ಪ್ರದೇಶಗಳಲ್ಲಿ ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಹಲವು ಕಾಯ್ದೆ ಕಾನೂನುಗಳು ಮತ್ತು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವ ಪ್ರಾದೇಶಿಕ ಲಿಂಗತ್ವದ ಅಸಮಾನತೆಯನ್ನು ಹೋಗಲಾಡಿಸುವ ಪ್ರಯತ್ನ ಮಾಡಲಾಗಿದೆ. ಮೂಲಭೂತಾಧಾರಿತ ಪುರುಷ ಮತ್ತು ಮಹಿಳೆಯರ ಗುರುತುಗಳು ಏನು ಅಂತ ಹೇಳಿದ್ರೆ, ಲಿಂಗಗಳ ತಳಹದಿಯಲ್ಲಿ ಪುರುಷರು ಮತ್ತು ಮಹಿಳೆಯರು ಭಿನ್ನವಾದ ವರ್ತನಾ ಗುಣ ಮತ್ತು ಸ್ವಾಭಾವಿಕ ಅಂಶಗಳನ್ನು ಕಾಣಬಹುದು. ಇದರಿಂದ ಪುರುಷರು ಮತ್ತು ಮಹಿಳೆಯರಲ್ಲಿ ಮೂಲಭೂತವಾಗಿ ವಿಭಿನ್ನತೆಯನ್ನು ಕಾಣಬಹುದು. ಸಮಾಜದಲ್ಲಿ ಲಿಂಗ ಆಧಾರಿತ ಭಿನ್ನತೆಯನ್ನು ಕಂಡರೂ ಒಂದು ಲಿಂಗ ಮತ್ತೊಂದು ಲಿಂಗಕ್ಕೆ ಅತಿ ಅವಶ್ಯಕವೆಂದು ಅರಿಯುವುದು ವಿಪರ್ಯಾಸವಾಗಿದೆ. ಇಲ್ಲಿ ಯಾವ ಲಿಂಗವೂ ಮೇಲಲ್ಲ, ಯಾವುದು ಕೀಳಲ್ಲ. ಒಂದು ಲಿಂಗದ ಅಸ್ತಿತ್ವವು ಕೊನೆಗೊಳ್ಳುವುದಾದರೆ ಮತ್ತೊಂದು ಲಿಂಗ ತಾನಾಗಿಯೇ ಕೊನೆಗೊಳ್ಳುವುದು. ಹಾಗಾಗಿ ಈ ಮಾನವ ಜನಾಂಗದಲ್ಲಿನ ಎರಡು ಲಿಂಗಗಳು ಅತಿ ಮುಖ್ಯ ಮತ್ತು ಒಂದಕ್ಕೊಂದು ಪೂರಕ. ಆದರೆ ಈ ತಿಳುವಳಿಕೆ ಇಲ್ಲದ ಒಂದು ಲಿಂಗವು ಮತ್ತೊಂದು ಲಿಂಗದ ಅವಸಾನ ಕೈಗೊಳ್ಳುವಲ್ಲಿ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ವರ್ತಿಸುವುದನ್ನು ಕಾಣಬಹುದು. ಲಿಂಗದ ಪರಿಕಲ್ಪನೆಯು ಪ್ರಪಂಚವು ಹೇಗೆ ಕಾರ್ಯನಿರ್ವಹಿಸುವುದೋ ಹಾಗೆ ಅದರ ಪ್ರಭಾವವನ್ನು ಕಾಣಬಹುದು. ಈ ನಿಟ್ಟಿನಲ್ಲಿ ಸ್ತ್ರೀ ಮತ್ತು ಪುರುಷರು ತಮ್ಮ ಮೂಲಭೂತ ಗುರುತುಗಳನ್ನು ಗುರುತಿಸಿಕೊಳ್ಳಲಾಗದೆ ಬಹಿರಂಗವಾಗಿ ಪರಸ್ಪರ ದ್ವೇಷಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಈ ಮೂಲಭೂತ ಗುರುತುಗಳು ಜನ್ಮತಃ ರೂಢಿಯಿಂದ ಬರುತ್ತವೆ. ಇವುಗಳ ಮೇಲೆ ಕುಟುಂಬ, ಸಮಾಜ, ಸನ್ನಿವೇಶಗಳು ಪ್ರಭಾವವನ್ನು ಬೀರುತ್ತಾ ಇರ್ತವೆ. ಮೂಲಭೂತ ಪುರುಷರ ಗುರುತುಗಳು ಏನಪ್ಪ ಅಂದರೆ, ದೈಹಿಕವಾಗಿ ಬಲಾಢ್ಯ, ಕುಟುಂಬದ ಮುಖ್ಯಸ್ಥ, ಸ್ಪಷ್ಟ ತೀರ್ಮಾನವನ್ನು ಕೈಗೊಳ್ಳುವಲ್ಲಿ ನಿಪುಣ, ಸಮಾಜದ ನಿಯಂತ್ರಣ ಶಕ್ತಿ ಇವಲ್ಲಿ ಕೇಳಿಬರುತ್ತವೆ. ಲೈಂಗಿಕ ಸ್ವಾತಂತ್ರ್ಯ ಹೆಚ್ಚು, ಇತರರ ಅಧೀನತೆಯ ಸಂದರ್ಭಗಳು ಕಡಿಮೆ, ಎಲ್ಲ ಸಾಮಾಜಿಕ ಸನ್ನಿವೇಶಗಳಲ್ಲಿ ಮುಕ್ತವಾಗಿ ಪಾಲ್ಗೊಳ್ಳುವಿಕೆ ಹೆಚ್ಚು, ಎಲ್ಲ ಸಂದರ್ಭಗಳಲ್ಲಿ ಚಾಣಾಕ್ಷತೆಯಿಂದ ನಿರ್ವಹಿಸುವ ಶಕ್ತಿ ಹೆಚ್ಚು, ದೌರ್ಜನ್ಯ ಮತ್ತು ಮಾನಸಿಕ ಹಿಂಸೆಗಳನ್ನು ನೀಡುವಲ್ಲಿ ಮುಂದೆ, ಉತ್ಪಾದನಾ ಸಾಮರ್ಥ್ಯ ಮತ್ತು ಉತ್ಪಾದನಾ ಕ್ಷೇತ್ರಕ್ಕೆ ಇವರ ಕೊಡುಗೆ ಹೆಚ್ಚು. ಹೀಗೆ ಲಿಂಗತ್ವದ ಆಧಾರದಲ್ಲಿ ಪುರುಷರು ತಮ್ಮ ಮೂಲಭೂತ ಗುರುತುಗಳನ್ನು ಹೊಂದಿರುವುದನ್ನು ಕಾಣಬಹುದು. ಇವು ಕಾಲದಿಂದ ಕಾಲಕ್ಕೆ ಮತ್ತು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆಯಾಗುವುದನ್ನು ಸಹ ಕಾಣಬಹುದು. ಮೂಲಭೂತ ಮಹಿಳೆಯರ ಗುರುತುಗಳು ಏನಪ್ಪ ಅಂತ ಹೇಳಿದ್ರೆ, ಪಾಲನೆ ಮತ್ತು ಪೋಷಣೆಯಲ್ಲಿ ಮುಖ್ಯ ಪಾತ್ರ, ಸಂತಾನೋತ್ಪತ್ತಿಯ ಯಂತ್ರ, ರೂಢಿ ಸಂಪ್ರದಾಯವನ್ನು ಹೆಚ್ಚು ಪಾಲಿಸುವುದು, ಸಮಾಜದ ಸಂಕೋಲೆಗಳಿಂದ ಬಂಧಿಸಲ್ಪಟ್ಟವಳು, ಸಾಮಾಜಿಕ, ಆರ್ಥಿಕ, ರಾಜಕೀಯ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಕಡಿಮೆ, ಲೈಂಗಿಕ ಸ್ವಾತಂತ್ರ್ಯ ಇಲ್ಲದಿರುವುದು, ಉತ್ಪಾದನಾ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಲ್ಪ, ಹೆಚ್ಚು ಮಾನಸಿಕ ಮತ್ತು ದೈಹಿಕ ಹಿಂಸೆಗೆ ಒಳಗಾಗುವುದು, ದೈಹಿಕವಾಗಿ ಬಲಾಢ್ಯತೆಯನ್ನು ಹೊಂದಿಲ್ಲದಿರುವುದು, ಅಧೀನತೆ ಹೆಚ್ಚು. ಈ ರೀತಿಯಾಗಿ ಮಹಿಳೆಯರ ದೌರ್ಬಲ್ಯಗಳನ್ನು ಪುರುಷರ ಸಮಾಜ ಗುರು. ಆದರೆ ಯಾವುದೇ ಮೂಲಭೂತ ಗುರುತುಗಳನ್ನು ಹೊಂದಿದ್ದರೂ ಪುರುಷ ಮತ್ತು ಸ್ತ್ರೀ ಪರಸ್ಪರ ಅವಶ್ಯಕ. ಅವರವರ ಪಾತ್ರಗಳು ಸಮಾಜದಲ್ಲಿ ಅತಿ ಮುಖ್ಯ. ಯಾವ ಪಾತ್ರಗಳು ಋಣಾತ್ಮಕವಾಗಿ ಬದಲಾದರೂ ಅದು ಸಮಾಜಕ್ಕೆ ಮಾರಕವಾಗಿ ಪರಿಣಮಿಸುತ್ತದೆ. ವಿದ್ಯಾರ್ಥಿಗಳೇ, ಇವತ್ತು ಇಷ್ಟಿಗೆ ಸಾಕು. ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ, ಬುಡಕಟ್ಟು ಜನಾಂಗದಲ್ಲಿ ಹೇಗೆ ಅಂತ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ತೃತೀಯ ಲಿಂಗತ್ವದ ಪರಿಚಯದ ಬಗ್ಗೆ ತಿಳ್ಕೊಳ್ಳೋಣ. Okay, thank you, thank you very much.